Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೊ ಕೆಲವು ಪನ್ನೆ ನಿನ್ನೊಂದಲ್ಲ ಏರ್ಪರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪರೊಂದು ಇಂಥ ವಿಡಿಯೋ ಶುರು ಮಲ್ತೊಂದಿಲ್ಲೆ. ಅಂತಿಂತ ಟಿಕೆಟ್ ಆಂಡ್ ಎಲ್ಲೆದ ಆಂಡ ಮಸ್ತಿಗಂದ ತಿಕ್ಕಿಜಿ. ಬೊಕ್ಕೊಂಜಿ ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಅದ ಅವು ಟಿಕೆಟ್ ತಿಕ್ಕದು. ಕೋಡೆ ಪಂಡ ಸೂಟ್ ಕೇಸ್ ಪೂರ ಜಿಂಜ ದಿದ್ದಿತ್ತೆ, ಟಿಕೆಟ್ ತಿಕೊಂದಿತ್ತಿಜ್ಜತೆ. ಯಾನ್ ಸೂಟ್ ಕೇಸ್ ಜಿಂಜ ಅದು ಟಿಕೆಟ್ ತಿಕ್ಕಿಜಿ ಪಂದ್ ಕೋಪೋಡು ಪೂರ ಕುಂಟುಲೆ ಮೂಲು ರಾಸಿ ಮಾಡ್ದೆ. ಪಂಡ ಜಿಂಜಾದ ನೇನ ಕೂಡ ದೊರ್ತುನು ಅಂಚ ಸೂಟ್ ಕೇಸ್ ಇತ್ತ ನೆಟ್ ಪೂರ ಮಾಡ್ತದೆ ಯಾನ್ ಪಿರಕುಲೋಡ ಆಪುನಂತೆ. ತೊರ್ಪರ ಈಸಿ ಅಂದ್ ಇತ್ತ ಮಡ್ತದಿ ಓಡತ್ತೆ, ಅವೇ ಮಲ್ಲ ಟೆನ್ಷನ್. ಈ ಸರ್ತಿ ದಾದ ಪಂಡ ಮದ್ಮೆದ ಪೂರ ಡ್ರೆಸ್ ಅವು ಒಂದೊಂದು ಇತ್ತಿನೆರ್ದಾತ್ರ ಒಂದು ಸೀರೆ ಪೂರ ಪೊಡಿ ಪೊಡಿ ಆತಂಡ್. ನನ ಉಂದೆನ್ ಪೋದು ವಾಶ್ ಕೊರೊಡಾತೆ, ಬೊಕ್ಕ ಇಸ್ತ್ರಿ ಕೊರೊಡು. ನೆತ್ತ ಬ್ಲೌಸ್ ಪೂರ ತಿಕ್ಕೊಂದು ಇಜ್ಜಿತ್ತೆ, ಓಲು ಪೋತುಂಡು ತೂವೊಡು. ಪೂರ ಪೊಡಿ ಪೊಡಿ ಆತಂಡ್ ಸೀರೆಲು. ದಾದ ಪಂಡ ಒಟ್ಟಾರೆ ಮರ್ತ್ ದೀಪೆದ್ನತೆ, ಐಕ್ಕೋಸ್ಕರ. ಮಾಮಿಲ ಮರ್ಮಲ್ಲ ಅಡಿಗೆದ ಕೆಲಸ. ದಾದ ಪಂಡ ಮೀನು ಉಲ್ಲೆರ್. ಕೋರಿ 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 ಮುರಾನ್ ಬೊಕ್ಕಲ ಕೋರಿ ಕೋರಿ ತಿಂದು ಬುದ್ಧಿನ ಐಕ್ಕೋಸ್ಕರ ಮೀನು ಕನತ್ತೆರ್. ಅಂಚ ಮೀನು ಮೀನು ಸಾರ್ಲ ಮೀನು ಫ್ರೈಲ ಮಲ್ಪುಗ ಅಂದ್. ಇಲ್ಲ ಅಂಚಾಲ ಬೇಗ ಪೋರತೆ ಎಂಕ್ಲೆಗ್ ಕನತ್ತದ್ದು ಕಶ್ಪನ ಲೇಟ್ ಆಪುಂಡು ಐಕ್. ಜಾಕೆಟ್ ಒಂಜಿ ಪತ ಇದೆ, ಉಂದೆನ್ ಒಂಚೂರು ಲುಂಬುಗ. ದಾಯೆ ಪಂಡ ಟ್ರೈನ್ ಒಂಜಿ ವೇಳೆ ಚಳಿ ಇತ್ತಂಡ ಎಂಕ್ ಬೋಡಾಪುಂಡತೆ ಐಕ್. ಅಂಚ ಒಂಜಿ ಜಾಕೆಟ್ ದೀತೆ ತೂವೊಡು, ರಡ್ಡೆಟ್ ಒಂದಲ ಒಂಜಿ ಪಾಡೊಡು. ನನ ಬಯ್ಯನ ಜಿಯನ್ನ ಪೊಪ್ಪನ ಬ್ಯಾಗ್ ರೆಡಿ ಮಲ್ಪೊಡು. ಇಲ್ಲ ಕಾಂಡೆ ಲಕ್ಕುದು ಅವು ಉಂದು ಕೆಲಸ ಆದ್ ಪಿದಾಡ್ನಾಗ ಪೊರ್ತಾಪುಂಡು. ದಾಯೆ ಪಂಡ ಎಲ್ಲೆ 2 ಗಂಟೆದ ಪಂಡ ಒಂಜಿ ಒಂಜಿ ಕಾಲು ಗಂಟೆ ದುಂಬುದ ಟ್ರೈನ್ ಅತೆ. ಮಸ್ಯಲನ್ನ ಮೂಜಿ ಇರುವ ಪೋಪುಂಡು, ಉಂದು 2 ಗಂಟೆ ಪಿದಾಂಡಿಗೆ. ಐಕ್ ಮುರಾಂದನ ಎಂಕ್ಲೆ ಅಂತ ಪೋಡಿಗೆ ಕೊಲ್ದು ಪೋತುಂಡು ಟ್ರೈನ್ ಪೂರ ಗಡಿ ಬಿಡಿ ಇತ್ತು ಪೋತುನತೆ ಐಕ್ ಅಂಚಾದ್.
ಸೂಟ್ಕೇಸ್ ಜಿಂಜನಾಗ ಬೇಜಾರ್ಲ ಒಂದಿತ್ತೇನೆ. ದಾದ ಮಲ್ಪೊಂದು ಜಪಾರ ಬಲ್ಲಿಂದು ಒತ್ತೆ ಪಾತೆರೊಂದು ವೀಡಿಯೋ ಮಲ್ತೊಂದಿತ್ತೆ. ಎನ್ನ ರೀತಿ ಬೇಜಾರ್ದಾಲ ಈತ್ ಬೇಗ ದಾನೆ ಪಿದಾಡ್ನಿಂದ ಪಂಡ ಜಿಯನ್ನ ಸ್ಕೂಲ್ ಒಂಜಿ ಕಡೆಟ್ ಏಪ ಶುರು ಆಪುಂಡು ಗೊತ್ತುಜ್ಜಿ. ಬೊಕ್ಕ ಜಿಯನ್ನ ಪೊಪ್ಪನ ಬೇಲೆಲ್ಲ ಉಂಡತೆ, ಅವುಲ ನಮ ತೂವೊಡಾಪುನತೆ. ಐಕ್ಕೋಸ್ಕರ ಪಿದಾಡ್ನಿ ಇತ್ತು ಬೇಗೋಡು.
ಎಂಕ್ಲೆನ ಪ್ಯಾಕಿಂಗ್ ಪೂರ ಆಂಡ್. ಪ್ಯಾಕಿಂಗ್ ಪೂರ ಆದಿತ್ತೆ. ಆಶಾ ನಡೆ ಬತ್ತ ದಾಯೆ ಪಂಡ ಮಸ್ತ್ ಸರ್ತಿ ಎಂಕ್ ಊರು ಬತ್ತನಾಲ್ ಆಶಾ ನಡೆ ಬರ್ರಾದಿತ್ತೀಜಿ. ಪೂರ ಪಾತೆರ್ದ್ ಪೋಯಿಂದು ಆಶಾ ಬತ್ತದ ಒಂಜಿ ರಡ್ಡ್ ದಿನ ಆಂಡ್ ಇಡೀ ಅಲ್ನ ಕಣ್ಣನಿಲ್ಲಾಗ. ಅಂಚ ಎಲ್ಲ ಎಂಕುಲು ಎಂತ ಪಿದಾಡೊಂದುಲ್ಲ ಅತ್ತೆ, ಒಂಜಿ ಪಾತೆರ್ದ್ ಪೋಯಿ ಇಂದ್. ನಾನು ಒಂತೆ ಮಸ್ತ್ ಟೈಮ್ ಬೊಕ್ಕ ಬರೊಂದುಲ್ಲ ಐಕ್ಕೋಸ್ಕರ. ಉಂದು ಆಶಾನ ಇಲ್ಲ್ ಪಿದಯಲ್ಲುಲು ಮಗಲ ಪಾತೆರೊಂದುಲ್ಲೊಲು ಆಶಾ. ಅಂಚ ಎಂಕ್ ಯಾಲ್ನ ಜಿಯನ್ನ ಪೊಪ್ಪಲ ಬತ್ತೆನು. ಇಂಚ ಆಂಡ್ 7 ಗಂಟೆ ಆವೊಂದು ಬತ್ತೆಂಡ ಬೇಗ ಪೋಪುನೊಂದು. ದಾಯೆ ಪಂಡ ಎಲ್ಲೆಲ ಆಯ್ನಾತ್ ಬೇಗ ಪಿದಡೊಡತೆ ಮುಲ್ಪೊಡ್ದು. ಐಕೋಸ್ಕರ ನಿದ್ರೆ ಒಂಜಿ ಕರೆಕ್ಟ್ ಆವೊಡು. ಬೇತೆ ಟ್ರೈನ್ಲತೆ ಅಂಚ ಟೆನ್ಷನ್ ಆಪುಂಡು ಒರ ಪೋದು ಬೊಂಬೈಡ್ ಎತ್ತುನೇಟ, ಅಲ್ತರ್ದ್ ಪಿದಾಡ್ದ್ ಊರುಗು ಎತ್ತುನೇಟ ಟೆನ್ಷನ್ ಆಪುಂಡು. ಅಂಚ ಪೋಪುನು ಪಂಡ ಎಂಕ್ ಸಾಕು ಸಾಕು ಅಂಚಲ. ಐಕೋಸ್ಕರ ಇತ್ತೆ ಏನ ಗೊತ್ತುಜ್ಜಿ, ಏನೆಲ್ಲ ಗಮ್ಮತ್ ಮಲ್ಪೊಡ್ಚಿ ಪಂತ. ದಾಯೆ ಪಂಡ ವನಸುಗುಂತುಜ ಪಂತೆ ಎಂಕುಲು ದುಂಬೆ. ಐಕ್ ಆಯ್ನಾತ್ ಬೇಗ ಪೋಕ ಪಂದ್. ದಾಯೆ ಪಂಡ ಇನಿತ್ತ ಒಂಜಿ ದಿನ ಇಪ್ಪುನತೆ, ಇಲ್ಲದಕ್ಲೆಗ್ಲ ಟೈಮ್ ಕೊರೊಡಾಪುಂಡು ಅಂಚ.
ಎಂಕುಲು ಇತ್ತೆ ರೈಲ್ವೆ ಸ್ಟೇಷನ್ ಬತ್ತ. ಉಂದು ಕುಡ್ಲದ ರೈಲ್ವೆ ಸ್ಟೇಷನ್. ಯಾನ್ಲ ಫಸ್ಟ್ ಟೈಮ್ ಕುಡ್ಲದ ರೈಲ್ವೆ ಸ್ಟೇಷನ್ ತೂವೊಂದುಲ್ಲೆ. ಮಾತ್ರ ಶೋಕು ಉಂಡು. ಕುಲ್ಲರ ಪೂರ ಎಡ್ಡೆ ಉಂದು ಮಾತ್ರ ಉಂಡು. ಆಂಡ ದೊಂಬುಗು ನಮಕ್ ಕಡೆಯರ ತೀರು ಜಾಸ್ತಿ ದೊಂಬುಂಡು. ಜಿಯಾನ್ ತೂವೊಲಿ, ಜಿಯಾನ್ ಸೂಟ್ಕೇಸ್ ಪಂದ್ ದೆತ್ತೊಂದೆ. ಪಂಡ ಬೇಗ ಬತ್ತದತೆ, ಕುಲು ಕುಲುಟ್ಲ ಸಾಕಾಪುಂಡು. ಅಂಚ ಆಯೆ ಸೂಟ್ಕೇಸ್ ಪಂದ್ ಜೈದೆನ್. ಉಂದು ಪೂರ ಲೋಕಲ್ ಟ್ರೈನ್ ಪೋವೊಂದುಂಡು. ಆಂಡ ಎಂಕಲ್ನ ಟ್ರೈನ್ ಬತ್ತಿದಿಜ್ಜಿ ನನಲ. ಇನಿ ಕಾತೊಂದುಲ್ಲ ಎಂಕುಲು. ಇತ್ತೆ ಜಿಯಾನ್ ಜಿಯಾನ್ನ ಪೊಪ್ಪನೊಟ್ಟುಡು ಕುಲೊಂದು ಪಾತೆರೊಂದುಲ್ಲೆ ಆಯನೊಟ್ಟಿಗೆ.
ಇತ್ತೆ ಮುಂಬೈ ಪಿದಾಡಿಯ. ಪಿದಾಡ್ನಗ ವಿಡಿಯೋ ಮಲ್ಪುನಾತ್ ಮಸ್ತ್ ಬೇಜಾರಾವೊಂದಿತ್ತು. ಇಲ್ಲ ಲೆಕ್ಕ ದೀದಿಪ್ಪ, ನೆಕ್ಸ್ಟ್ ತಿಂಗಳು ಬರ್ರ ಉಂಟು. ನಾನು ಒಂದು ತಿಂಗಳು, ಒಂಜರೆ ತಿಂಗಳು ಬರ್ರೆ, ಒಂಜರೆ ತಿಂಗಳು ಎಂದಿಪ್ಪ. ಈ ಸದ್ಯಕ್ಕೆ ಟೈಮ್ ಅದಕ್ಕೋಸ್ಕರ ವಿಡಿಯೋ ಮಲ್ಪುನಗ ದುಃಖ ಬರೋದು ಏನಂತ ಗೊತ್ತಾಗ್ತದೆ. ಅನ್ನೆಲ್ಲ ಬಾಗಿಲ ಬೊಕ್ಕ ಬರ್ತದೆ ಫೋನ್. ಮಸ್ತ್ ಪ್ರಾಬ್ಲಮ್.
ಎಂಕ್ ಅಂಚ ಕುಲ್ಲುಲೆ ಕಲತ್ತೊಂಜಿ ಬರ್ಪುಲೆ ಕಲತ್ತೊಂಜಿ. ಜಿಯನ್ನ ಪಪ್ಪ ಕೂಡ ಪಂಡೆರ್, ಕುಡ್ಲ ಎಂಕ್ಲೆ ಕುಡ್ಲದ ಟ್ರೈನ್ ಪತ್ತರೆ ಬರ್ರೆ ಗೊತ್ತು. ಅವ್ರು ಏನ ಪಂಡ 2 ಗಂಟೆದ ಟ್ರೈನ್, ಎಂಕುಲು 2 ಗಂಟೆ ಅದು ಕಾತದ ಕುಡ್ಲಾಡ್ ಬತ್ತನ 5:30 ಗಂಟೆ ಟ್ರೈನ್. ಮಸ್ತ್ ಸಾಕು ಇಲ್ಲಾದ ಬತ್ತೊಂಜರೆ ಗಂಟೆ ಕುಡ್ಲ ಬತ್ತಿ ಎತ್ತಿನಾಗ 2 ಗಂಟೆ.
ಡಿಲೀಟ್ ಮಲ್ಪುನ. ಡಿಲೀಟ್ ಮಲ್ತಡ ಬೊಕ್ಕ ಗೊಬ್ಬರಿಗೆ ಇಜ್ಜಿ.
ಮತ್ತೆ 5:30 ಗಂಟೆ ಬತ್ತು ಟ್ರೈನ್ ಎತ್ತೀನಿ. ಅಂಚ ಮಸ್ತ್ ಬೇಜಾರಾಪುಂಡು, ಮಸ್ತ್ ಮಸ್ತ್ ಬೇಜಾರಾಪುಂಡು. ನನ ಏಪನ ಏನಾಪುಂಡು ಪಂದ್ ಉಂದು. ಬೊಕ್ಕ ಏನಪ್ಪ ಒಂಜಿ ಹೆಲ್ತ್ ಮಸ್ತ್ ಪ್ರಾಬ್ಲಮ್ ಉಂಡು ಐಕ್.
ಬೊಂಬೈ.
ಏನಾಪುಂಡು, ಮಸ್ತ್ ಪೂರ ರಾತ್ರಿ ಜ್ವರ, ಚಳಿ ಪಂದ್ ಪೂರ ಇತ್ತುಂಡು ಐಕೋಸ್ಕರ.
ಮೆಲ್ಲದಿ ಅಂತ ಸೌಂಡು ಪೂರ ಚೇಚಿದ ಟ್ರೈನ್.
ಏನಂದ್ರೆ ಮೂಲ್ದುಲ.
ಏನ?
ಒಂದು ಜಿಯಾನ ಕುಲೊಂದೆ ಐಗ್ ಅಂಚಿ ಪೋನಗ ಹುಷಾರು, ಇಂಚಿ ಪೋನಗ ಹುಷಾರು.
ಅಂಕಲ್.
ಓಕೆ ಪಂಡ
ಅಂಕಲ್.
ಉಂದು ಟ್ರೈನ್ ಅಂಚ ನಮ ಎಲ್ಲೆ ಕಾಂಡೆ ಏತ್ ಪೊರ್ತು ಪೋದು ಎತ್ತುಂಡು ಪಂಡ ಅವ್ಲ ಗೊತ್ತುಜ್ಜಿ ಎಂಕ್ಲೆಗ್. ಏತ್ ಗಂಟೆಗೆ ಎತ್ತುಂಡು ಅಂದ್. ಒಂಜಿ ಕಡೆಟ್ ಅಣ್ಣೆಲ ಪಪ್ಪಲ ಬತ್ತಿತ್ತೆರ್ ಕುಡ್ಲ ಮುಟ್ಟ ಎಂಕ್ಲೆನ್ ಬುಡ್ದು ಅಕುಲು ಪೋಯೆರ್. ಬೇಜಾರಾಪುಂಡು ಅತೆ ಅಕುಲು ಅಂಚಿ ಪೋನ ಎಂಕುಲು ಇಂಚಿ ಬರ್ಪುನ ಮಸ್ತ್ ಬೇಜಾರಾಪುಂಡು. ಏಪಲ ಅಣ್ಣೆ ಇತ್ತೆರ್ ಅತೆ ಎಂಕಲ್ನ ಅಂಚ ಅಕುಲು 2 ದಿನ ಬೊಕ್ಕ ಬರೊಂದುಲ್ಲೆರ್. ತೂಕ, ಇನ್ನು ಒಂತೆ ಸ್ಟ್ರಾಂಗ್ ಆವೊಡಾಪುಂಡು ನಮಲ. ಯಾನ್ ಎನ್ನುವೆ, ಮಸ್ತ್ ಸರ್ತಿ ಎನ್ನುವೆ ಸ್ಟ್ರಾಂಗ್ ಆವೊಡು ಪಂಡ ಮಸ್ತ್ ಎಮೋಷನಲ್ ಆವೊಂದುಲ್ಲೆ.
जीतू बात है, नमस्कार।
ಮಸ್ತ್ ಎಮೋಷನಲ್ ಆವೊಂದುಲ್ಲೆ ಅಂದ್.
बस ठीक है, अभी निकल गए हम लोग आज ट्रेन में बैठा।
ಈತ್ ಎಮೋಷನಲ್ ಆವೊಂದುಲ್ಲೆ ಅಂದ್.
अभी आज अब भी बैठा। हाँ, हम लोग को टिकट हम लोग कैंसिल किया वो 9 तारीख का टिकट।
ಜಿಯಾನ್, ಮೂಲ್ದುಲ ಏನ ಅಲ್ಪುನು?
ಯಾನ್ ಬುಲ್ತೊಂದಿತ್ತೆ ಕುಲೊಂದು, ಐಕೋಸ್ಕರ ಜಿಯಾನ್ ಬತ್ತೆ. ಜಿಯಾನ್ ಎನ್ನೊಟ್ಟುಡು ಒಂತೆ ಟೈಮ್ ಪಾಸ್ ಮಲ್ತೊಂದುಲ್ಲೆ. ಏನೆಕ್ ಬುಲ್ಪುನು, ಈನ ಈನ ಕೇನೊಂದಿತ್ತೆ. ಜೋಕುಲು ಅಂಚ ಕೇನ್ನ ನಮಕ್ ಒಂಜಿ ಒಂಥರ ಅಂದಾಪುಂಡು.
ಪಂಡ ಆಯಗ್ಲ ಗೊತ್ತಾವೊಂದುಂಡತ ಮಮ್ಮಿ ಬುಲ್ತೊಂದುಲ್ಲೆರ್ ಪಂದ್. ಇತ್ತೆ ಕಿಶ್ ಕೊರೊಂದುಲ್ಲೆ ಎಂಕ್. ಓಡೆ ಕೊರೊಡು ಓಡೆ ಕೊರೊಡು ಅಂದ್ ಕಣ್ಣು ಕೊರು ಅಂಚ ಪೂರ ಪಂದ್ ಟೈಮ್ ಪಾಸ್ ಮಲ್ತೊಂದಿತ್ತ ಅಪ್ಪೆಲ ಮಗೆಲ. ಬೊಕ್ಕ ಆಯೆ ಆಯನ ಪೊಪ್ಪನೊಟ್ಟಿಗೆ ಪೋಪೆ, ಯಾನ್ ಒರ್ತಿ ಕುಲೊಂದು. ಟ್ರೈನ್ ಎಚ್ಚ ನಮಕ್ ಪಾತೆರೊಂತ ಪೂರ ಆಪುಜತೆ, ಎಂಕ್ಲ ಬೇಜಾರ್ ಇಪ್ಪುಂಡು ಎನ್ನ ಪೊಪ್ಪಗ್ಲಾತೆ ಎಂಕ್ ಏನ ಪನೊಡೊಂದು ಗೊತ್ತಾಪುಜಿ ಅರೆಗ್ಲ. ಯಾನ್ ಬೊಕ್ಕ ಪಿದಾಯಿ ತೂವೊಂದ ಅತ್ತಂಡ ಎನ್ನ ಮೊಬೈಲ್ ಏನಾರ ಕೆಲಸ ಮಲ್ತೊಂದಿತ್ತೆ ಅಂಚ. ಬೊಕ್ಕ ಏನ ಪಂಡ ಇತ್ತೆ ಎಂಕುಲು ಜಪ್ಪರ ಪಿದಾಡ್ನೆ. ಉಂದು ವೀಡಿಯೋನು ಇನಿ ಅರ್ಧ ಪಾಡೊಂದುಲ್ಲೆ, ನೆಕ್ಸ್ಟ್ ಅರ್ಧ ಎಲ್ಲೆ ಪಾಡುವೆ. ದಾಯೆ ಪಂಡ ಎಂಕ್ಲೆನ ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಟ್ರೈನ್ದ ಏನ ಪಂಡ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಲೇನ್ ಯಾನ್ ನಿಕ್ಲೆಗ್ ಬೊಂಬೈ ಪೋಯಿ ಬೊಕ್ಕ ಕುಲ್ಲೊಂದು ಪನ್ಪೇನೆ ಏನ ಪೂರ ಕತೆ ಎಂಕ್ಲೆನ ಆಂಡ್ ಪಂದ್. ಉದ್ದ ವೀಡಿಯೋ ಪಾಡ್ರ ಪೋಂಡ ನಿಕ್ಲೆಗ್ಲ ಬೋರ್ ಆಪುಂಡು, ಐಕೋಸ್ಕರ. ಜಿಯಾನ್ ಪ್ರತಿ ಸರ್ತಿಲ ಉಂದೇ ಆಯನ ಅವಸ್ಥೆ. ಮಾತೆರ್ಲ ಮಿತ್ತ್ ಪೋದು ಜಪ್ಪರ ಎಂಚ ಪೋಪೆರ್ ಉಂದು ಆಯನ ಆಯಗ್ಲ ಅಂಚೆನೆ ಪೋರಾಗಿತ್ತೆ. ತೂಲೆ ಪೋವೊಂದುಲ್ಲೆ, ಇತ್ತೆ ಒಂಚೂರು ಮಲ್ಲ ಆತೆ, ಇತ್ತೆ ಒಂತೆ ಪೋರ ಆಪುಂಡು. ಆಂಡಲ ಪೋಡಿಗೆ ಆಪುಂಡು ಕೈ ಬುಡಿಯಂಡ ತಿರ್ತಿಪ್ಪೆತ ಪಂದ್. ಟ್ರೈನ್ ಅಂತೂ ಮಾತೆರೆಗ್ಲ ಬಚ್ಚಾದೀತೆ, ಆಯ್ ಜಪ್ಪಂದಿಯರ್ಲ ಜಪ್ಪರ್ನಿಜ್ಜಿ ಅಂಚ ಮಲ್ತ್ ದೀತೆ. ಜಿಯನ ಪೊಪ್ಪನ್ ಚೂರು ಜೋರ್ ಮಲ್ತೆರ್ನ ಮಾತ್ರ ಪೋದು ಮನ್ಪಂದೆ ಬಿಡ್ಪೆ, ಇಜ್ಜಿಂಡ ಒಂದು ರಾತ್ರಿ ಇಡೀ ಮಸ್ತ್ ಇಪ್ಪುಂಡು. ಆ ಬರಿತ ಒಂಜಿ ಸೀಟ್ ಅಂಜೋಲ ಆತೆ, ಆಡ ಮಸ್ತ್ ಪಾತೆರೊಂದು ಆರ್ ಜೋರ್ ಮಲ್ತ್ಲೆಕ್ಕ ಪೂರ ಮಲ್ತೊಂದು ಇತ್ತೆರ್, ಆಯೆ ಒಯ್ಕ್ಲ ಕೇನೊಂದಿತ್ತಿಜೆ.